ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆಗುವಂಥದ್ದು ಮತ್ತು ಬಹುಶಃ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ನೋಡಿರ್ಬೋದು, ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಅದರ ಅಭಿವೃದ್ಧಿಗೆ ಮತ್ತು ಮೂಲಭೂತ ಸೌಕರ್ಯ ಹೆಚ್ಚಳ ಮಾಡುವ ಸಲುವಾಗಿ ನರೇಂದ್ರ ಮೋದಿಯವರ ನೇತೃತ್ವ ಮತ್ತು ಶೆಖಾವತ್ ಅವರು ಸಂಬಂಧಪಟ್ಟಂಥ ಇಲಾಖೆ ಸಚಿವರು ಅವರ ಮುಖಾಂತರ ಒಂದು ಪ್ರಯತ್ನ ಮಾಡಿ ಇವತ್ತು ನೂರು ಕೋಟಿ ರೂಪಾಯಿ ವಿಶೇಷ ಅನುದಾನ ಸ್ಯಾಂಕ್ಷನ್ ಆಗಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದಕ್ಕಾಗಿ ಆ ಒಂದು ಪ್ರಯತ್ನ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ತು, ಆ ಕೆಲಸ ಆಗಿದೆ. ಮತ್ತು ಇವತ್ತು ಮಧ್ಯಾಹ್ನ ನಾನು ಆ ಟೂರಿಸಂ ಡಿಪಾರ್ಟ್ಮೆಂಟ್ ಹಿರಿಯ ಅಧಿಕಾರಿಗಳ ಸಭೆಯನ್ನು ಕರೆದೀನಿ. ಎಲ್ಲ ಈಗಾಗಲೇ ಡಿ ಪಿ ಆರ್ ಕಳಿಸಿದ್ದಾರೆ, ಅದನ್ನು ಮತ್ತೊಮ್ಮೆ ರಿವ್ಯೂ ಮಾಡಿಕೊಂಡು ಆದಷ್ಟು ಬೇಗನೆ ಎಸ್ಟಿಮೇಟ್ ಎಲ್ಲ ರೆಡಿ ಮಾಡಿಕೊಂಡು ಆದಷ್ಟು ಬೇಗನೆ ಆ ಕೆಲಸ ಕಾರ್ಯ ಆಗಲಿಕ್ಕೆ ಏನೇನು ಪ್ರಯತ್ನ ಆಗಬೇಕು ಅದಕ್ಕೆ ಒಂದು ಚಾಲನೆ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಹೊಸ ವರ್ಷ ಇನ್ನೂ ಹೆಚ್ಚಿನ ರೀತಿಯಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಬೆಳಗಾವಿ ಕ್ಷೇತ್ರದಲ್ಲಿ ನಾಡಿನಲ್ಲಿ ಆಗತಕ್ಕಂಥವು ಇದ್ದಾವೆ. ಅದಕ್ಕಾಗಿ ನಾಡಿನ ಜನತೆಗೆ ಮತ್ತು ಬೆಳಗಾವಿ ಜಿಲ್ಲೆಯ ಜನತೆಗೆ ನಾನು ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಸರ್, ಈ ಚೇಂಬರ್ ಆಫ್ ಕಾಮರ್ಸ್ ಪ್ರಾಮಿಸ್ ಮಾಡಿದ್ರು ಸರ್, ಹೊಸ ಹೊಸ ಕೈಗಾರಿಕಾ ತರೋ ಪ್ರಯತ್ನ ಮಾಡ್ತೀನಿ ಅಂತ.
ಅಲ್ಲ, ಆ ಪ್ರಯತ್ನ ನಡೀತಾ ಇದ್ದೇನೆ ಬೇರೆ ಬೇರೆ ಮುಖಾಂತರ. ಈಗ ಮೊನ್ನೆ ಪಾಶ್ವಾನ್ ಅವರು ಭೇಟಿಯಾಗಿದ್ವಿ ಮತ್ತು ಪಿಯೂಷ್ ಗೋಯಲ್ ಅವ್ರಿಗೂ ಭೇಟಿಯಾಗಿ ಬಂದೀನಿ. ಹೀಗಾಗಿ ಅದಕ್ಕೆ ಪೂರಕವಾಗಿ ಏನು ಉದ್ಯಮಿಗಳು ಬರಬೇಕು, ಅದಕ್ಕೆ ಪೂರಕವಾಗಿ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀನಿ. ಅದರ ರಿಸಲ್ಟ್ ಬರಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಆದಷ್ಟು ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಬದಲಾವಣೆ ತರುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ.
ಸರ್, ಈಗ
ಪಕ್ಷದ ವರಿಷ್ಠರು ಗಮನ ಹರಿಸಿದ್ದಾರೆ ಎಲ್ಲವೂ ಅದರ ಬಗ್ಗೆ ಪಕ್ಷದ ವರಿಷ್ಠರು ಯೋಗ್ಯವಾದ ಸಮಯದಲ್ಲಿ ಯೋಗ್ಯವಾದಂಥ ನಿರ್ಧಾರ ಕೈಗೊಂಡ್ರು. ಪ್ರಿಯಾಂಕಾ ಖರ್ಗೆ ಅವರಿಗೆ ಒಂದು ಅಹಂಕಾರ, ಒಂದು ಸೊಕ್ಕು ಯಾವ ರೀತಿ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನೀವೆಷ್ಟು ಚೀರಾಡ್ರಿ, ಕೂಗಾಡ್ರಿ, ಅಂಗಿ ಹರ್ಕೊಡ್ರಿ, ಏನೇ ಮಾಡ್ರಿ, ನಾ ರಾಜೀನಾಮೆ ಕೊಡೋದಿಲ್ಲ. ಇದು ಅಹಂಕಾರದ ಮಾತು. ನಮ್ಮ ತಪ್ಪಿಲ್ಲ, ಇದು ಸುಮ್ಮನೆ ವಿನಾಕಾರಣ ಆಪಾದನೆ ಮಾಡ್ತಾ ಇದಾರೆ ಅನ್ನುವಂಥದ್ದು ಬೇರೆ. ಆದರೆ ಈ ರೀತಿ ಪ್ರತಿಪಕ್ಷದವ್ರ ಬಗ್ಗೆ ಅಹಂಕಾರವಾಗಿ ಮಾತಾಡುವಂಥದ್ದು ಬಹುಶಃ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭಾ ಎಲೆಕ್ಷನ್ದಲ್ಲಿ ಸೋತರು.
ಬಹುಶಃ ಅಲ್ಲಿ ಕಲಬುರಗಿ ಜನರನ್ನು ಕೇಳಿದ್ರೆ, ಅಲ್ಲಿ ಪ್ರಮುಖರನ್ನು ಕೇಳಿದ್ರೆ ನಿಮ್ಗೆ ಗುರ್ತಾಗುವಂಥದ್ದು ಆ ಸೋಲಿಗೆ ಮೂಲ ಕಾರಣ ಪ್ರಿಯಾಂಕಾ ಖರ್ಗೆ ಅವರು. ಅವರ ಅಹಂಕಾರ, ಅವರ ಒಂದು ಈ ಒಂದು ಟೇಂಕಾರದ ಮಾತಿದಾವಲ್ಲ, ಇದರಿಂದನೇ ಅವ್ರ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊತಾ ಇದ್ದಾರೆ. ಮತ್ತು ಈ ಟೇಂಕಾರದ ಮಾತು ಬಹಳ ದಿವಸ ನಡೆಯುವುದಿಲ್ಲ. ಅದಕ್ಕಾಗಿ ಈ ಘಟನೆಯಲ್ಲಿ, ಈ ಆತ್ಮಹತ್ಯೆ ಘಟನೆಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ರಾಜೀನಾಮೆ ಕೊಡಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದೆ ಮತ್ತು ಈ ಹೋರಾಟದಲ್ಲಿ ಜಯ ಸಿಗುವವರೆಗೂ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸ್ತದೆ.
ಈಶ್ವರಪ್ಪ ಪ್ರಕರಣದಲ್ಲಿ ಇವರೇ ರಾಜೀನಾಮೆ ಕೊಡಿ ಅಂತ ಒತ್ತಾಯ ಮಾಡಿದ್ರು ಸರ್.
ಅದೇ ನಾನು ಹೇಳುವಂಥದ್ದು. ಇವತ್ತು ಕೆ ಎಸ್ ಈಶ್ವರಪ್ಪನವರು R D P R minister ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ಕಾಂಟ್ರಾಕ್ಟರು ಡೆತ್ ನೋಟ್ ಬರೆದಿಟ್ಟು, ಅದು ಬೆಳಗಾವಿ ಬೆಳೆದು ಬರೆದಿಟ್ಟು, ಅವಾಗ ಅಲ್ಲಿ ಇದಕ್ಕೆ ಅವ್ರ ಆಪ್ತರು ಅವರು ಇವರು ಕಾರಣ ಅಂದಾಗ ಈಶ್ವರಪ್ಪನವ್ರ ರಾಜೀನಾಮೆಗೆ ಒತ್ತಾಯ ಮಾಡಿ ಕಾಂಗ್ರೆಸ್ ಅವರು ಹೋರಾಟ ಮಾಡಿದ್ರು, ಧರಣಿ ಸತ್ಯಾಗ್ರಹ ಮಾಡಿದ್ರು. ಆ ಸಂದರ್ಭದಲ್ಲಿ ಒಂದು ನೈತಿಕ ಹೊಣೆ ಹೊತ್ತು ಈಶ್ವರಪ್ಪನವರು ರಾಜೀನಾಮೆ ಕೊಡುವಂಥದ್ದನ್ನು ಮಾಡಿದ್ರು. ಆದ್ರೆ ಇವತ್ತು ಇನ್ವೆಸ್ಟಿಗೇಷನ್ ಆಗಿ ಒಂದು ಇದ್ರ ಬಗ್ಗೆ ಅಲ್ಲಿವರೆಗಾದ್ರೂ ಟಾಲರೇಟ್ ಇರ್ಬೇಕು ಇವ್ರಿಗೆ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ. ಅವರ ಆಪ್ತರ ಹೆಸರು ಬರ್ತಾ ಇದೆ ಮತ್ತು ಆ ಕುಟುಂಬದ ಸ ಚೇತನ ಚೇತನದೆಲ್ಲ ಆ ಕುಟುಂಬದ ಸದಸ್ಯರು ನೇರವಾಗಿ ಇವತ್ತು ಪ್ರಿಯಾಂಕಾ ಖರ್ಗೆ ಮತ್ತು ಅವರ ಆಪ್ತರ ಬಗ್ಗೆನೇ ಆಪಾದನೆ ಮಾಡ್ತಾರೆ. ಎಲ್ಲಿವರೆಗೆ ರಾಜಕೀಯ ಪಕ್ಷಗಳು ಅವ್ರ ಕುಟುಂಬಕ್ಕೆ ಪರಿಹಾರಧನ ಕೊಡ್ಬೇಕಂತ ಹೇಳಿ ಹಣ ಕೊಡ್ಲಿಕ್ಕೆ ಹೋದಾಗೂ ಸಹಿತ ಅದನ್ನ ಸ್ವಾಭಿಮಾನದಿಂದ ಅದನ್ನ ಇಸ್ಕೊಳ್ಳಿಕ್ಕೆ ಹೋಗಿಲ್ಲ. ನಮ್ಗೆ ನ್ಯಾಯ ಕೊಡ್ಸ್ರಿ, ಇದು ಸಿ ಬಿ ಐ ತನಿಖೆ ಆಗ್ಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಸಿ ಬಿ ಐ ತನಿಖೆ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಅದರ ಅರ್ಥ ಅವ್ರಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಇದರಲ್ಲಿ ಕಂಡು ಬರ್ತದೆ. ಅದಕ್ಕಾಗಿ ಪ್ರಿಯಾಂಕಾ ಖರ್ಗೆ ಅವರ ಹೆಸರು ಇದರಲ್ಲಿ ಎದ್ದು ಕಾಣ್ತದೆ. ಅವರು ರಾಜೀನಾಮೆ ಕೊಡುವಂಥದ್ದು ಅನಿವಾರ್ಯ ಅಂತ ಹೇಳ್ತೇನೆ.
ಬಟ್ ಎಲ್ಲೋ ಒಂದ್ ಕಡೆ ಈ ಸರ್ಕಾರದಲ್ಲಿ ಒಂದಲ್ಲ ಒಂದು ಹಗರಣಗಳು ಹೊರಬರ್ತವೆ, ಇನ್ನೊಂದ್ ಕಡೆ ಸ ಈ ಆತ್ಮಹತ್ಯೆ ಅಂತೂ ನಿರಂತರವಾಗಿ ನಡೀತಾ ಇದೆ ಗುತ್ತಿಗೆದಾರರು, ಇನ್ನೊಂದ್ ಕಡೆ ರೈತರು. ಸೊ ಏನು
ನಾವು ಇದೇನಾಗಿದೆ, ಕರಪ್ಷನ್ನು ಮಿತಿ ಮೀರಿ ಬಿಟ್ಟಿದೆ. ಇದು ಭ್ರಷ್ಟಾಚಾರದ ಒಂದು ಲಿಮಿಟ್ ಏನಿರ್ತದಲ್ಲ ಅದು ಮೀರಿ ಇವತ್ತು ರಾಜ್ಯ ಸರ್ಕಾರ ಹೊಂಟದೆ. ಯಾಕಂದ್ರೆ siddaramaiah ನವರು ಅವ್ರು ಒಂದು ಪೀರಿಯಡ್ ಮುಗಿಸಿ ಈಗ ಎರಡನೇ ಪೀರಿಯಡ್ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾ ಇದ್ದಾರೆ. ಅವ್ರಿಗೆ ಈಗ ಬಹುಶಃ ಎಪ್ಪತ್ತೆಂಟು ವಯಸ್ಸಾತು. ಅವ್ರು ಇದು last leg of the politics, ಇನ್ನೆಷ್ಟು ವರ್ಷ ಇರ್ತೇನಂತೆ ಹಾಗೆ ನಡ್ಸ್ಕೊಂಡು ಹೊರಟಿದ್ದಾರೆ. ಆರಾಮಾಗಿ ರಾಜ್ಯಪಾಲನೆ ಮಾಡ್ತಾ ಇದ್ದಾರೆ. ಮೊದಲ ಮೊದಲೇ ಪೀರಿಯಡ್ದಲ್ಲಿ ಏನೋ ಒಂದು ಆಡಳಿತದಲ್ಲಿ ಬಿಗಿ ಇತ್ತು, ಆ ಬಿಗಿ ಉಳಿದಿಲ್ಲ. ಮೊದಲೇ ಪೀರಿಯಡ್ದಲ್ಲಿ ಏನೊಂದು ಕರಪ್ಷನ್ ಬಗ್ಗೆ ಒಂದು ಸೂಕ್ಷ್ಮತೆ ಇತ್ತು, ಅದು ಯಾವುದೂ siddaramaiah ಇಲ್ಲ. ಅವರು ಅವರ ಆಪ್ತರಿದ್ದಂಥವ್ರು ಬೆಳಗಿಂದ ಸಾಯಂಕಾಲ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಮತ್ತು ಉಳಿದ ಅಧಿಕಾರಿಗಳು, ಉಳಿದ ಆಡಳಿತ ವ್ಯವಸ್ಥೆ, ಮಂತ್ರಿಗಳು ಎಲ್ಲರೂ ಸಹಿತ ಹಣ ಯಾವ ರೀತಿ ಹೆಚ್ಚು ಕರಪ್ಷನ್ ಮಾಡಿ ಹಣ ಬಳ್ಕೋಬೇಕು ಅನ್ನುವಂಥದ್ದು ಒತ್ತಡ ಎಲ್ಲ ಕಡೆಯಿಂದ ಚಾಲು ಆಗಿದೆ. ಅದಕ್ಕಾಗಿ ಅದಕ್ಕೆ ಸಫರ್ ಆಗುವಂಥವ್ರು ಮೊದಲ ಟಾರ್ಗೆಟ್ ಯಾರು ಅಂತಂದ್ರೆ ಕಾಂಟ್ರಾಕ್ಟರ್ಸ್.
ಕಾಂಟ್ರಾಕ್ಟರ್ಸ್ ಮುಖಾಂತರ ಹಣ ಸಂಗ್ರಹ ಆಗುವಂಥದ್ದು. ಹೀಗಾಗಿ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ ಮತ್ತು ಅವರೇ ಸಫರ್ ಆಗ್ತಾ ಇದ್ದಾರೆ. ಅದನ್ನ ಟಾಲರೇಟ್ ಮಾಡದೇ ಇದ್ದಂಥ ಪರಿಸ್ಥಿತಿಯಲ್ಲಿ ಅವ್ರ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ಈ ಒಂದು ಹಂತದಲ್ಲಿ ಈ ಇವರು ಕಾಂಟ್ರಾಕ್ಟರ್ಸ್ ಅಂಕರ ಸಫರ್ ಆಗಿದ್ದಾರೆ, ಅವರು ಸುಸೈಡ್ ಮಾಡ್ಕೊಂತ. ಅಷ್ಟೇ ಅಲ್ಲ, ಇಡೀ ವ್ಯವಸ್ಥೆ ಒಂದು ಕರಪ್ಟ್ ಪ್ರಾಕ್ಟೀಸ್ ಇಂದ ಇಡೀ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದೆ.
ಸರಿ, ಈ ರಾಜ್ಯದ ಈ ಸ್ಥಿತಿಗತಿಗಳನ್ನ ಕೇಂದ್ರದ ಗಮನಕ್ಕೆ ತರುವಂತದ್ದು, ಯಾಕಂದ್ರೆ ಒಂದ್ ಕಡೆ ಅವರು ಯಾರಿಗೂ ಕೂಡ ಗುತ್ತಿಗೆದಾರರಿಗೆ ನ್ಯಾಯ ಸಿಗ್ತಾ ಇಲ್ಲ, ಇನ್ನೊಂದ್ ಕಡೆ ಇವರು ಮೊಂಡತನ ಸಚಿವರುಗಳದ್ದು, ಸರ್ಕಾರದ ಅವ್ಯವಸ್ಥೆ.
ನೋಡಿ, ಇದೆಲ್ಲ ಕೇಂದ್ರ ಸರ್ಕಾರದ ಗಮನಕ್ಕೆ ಇದ್ದೇ ಇರ್ತದೆ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಪ್ರತಿಪಕ್ಷವಾಗಿ ಏನು ಹೋರಾಟ ಮಾಡಬೇಕು, ಇದೆಲ್ಲ ವಿಚಾರವನ್ನ ಕೇಂದ್ರದ ಗಮನಕ್ಕೂ ಕೇಂದ್ರದ ನಾಯಕರ ಗಮನಕ್ಕೂ ತರುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಮತ್ತು ಇಲ್ಲಿ ಜನಪರವಾಗಿ ಒಂದು ಹೋರಾಟ ಮಾಡಬೇಕು, ಆ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಸಿಟಿ ರವಿ ಪ್ರಕರಣದಲ್ಲಿ ಸಿ I D ಸರ್ಕಾರ ಸಿ I D
ಸಭಾಪತಿಗಳ ಮಧ್ಯಸ್ಥಿಕೆಯಲ್ಲಿ ಮುಗಿದು ಹೋಗುವಂತ ಪ್ರಕರಣ ಏನಾದರೂ ಅವರು, ಯಾಕಂದ್ರೆ ಇದೆಲ್ಲ ಘಟನೆ ನಡೆದಿದ್ದು ಒಂದು ವಿಧಾನ ಪರಿಷತ್ನಲ್ಲಿ, ಅವ್ರ ಸೈಡ್ದೆ ಕೌನ್ಸಿಲ್ ಇದ್ರೆ ಅದನ್ನು ವಿಚಾರ ಮಾಡ್ಲಿಕ್ಕೆ ಅವ್ರಿಗೆ ಪೊಲೀಸ್ ಅಧಿಕಾರ ಇದೆ, ಎಲ್ಲ ಇದೆ. ಹೀಗಾಗಿ ಸಭಾಪತಿಗಳ ವ್ಯಾಪ್ತಿಗೆ ಬರುವಂತದ್ದು ಈ ಕೇಸನ್ನ ಇವತ್ತು ಪೊಲೀಸರು ತಮ್ಮ ಕಡೆ ತೆಗೆದುಕೊಂಡಿದ್ದು, ರಾಜ್ಯ ಸರ್ಕಾರದ ಸಿ ಐ ಡಿ ನೇಮಕ ಮಾಡಿದ್ದು, ಇದೆಲ್ಲ ಕಾನೂನು ಬಾಹಿರವಾದಂತದ್ದು. ಅದಕ್ಕಾಗಿ ನಾ ಇವತ್ತು ಹೇಳ್ತೀನಿ, ಇವತ್ತು ಸಭಾಪತಿಗಳ ಸುಪರ್ದಿಗೆ ಇದನ್ನು ಬಿಟ್ಟುಬಿಡಿ, ಅವ್ರ ನಿರ್ಧಾರ ಕೈಕೊಳ್ಳಿ ಇದನ್ನ ಬಗ್ಗೆ. ಅದು ಬಿಟ್ಟು ಇದನ್ನ ಕೇವಲ ರಾಜಕೀಯವಾಗಿ ದುರುದ್ದೇಶ ಇಟ್ಟುಕೊಂಡು ರಾಜಕೀಯವಾಗಿ ಹರಾಸ್ಮೆಂಟ್ ಮಾಡೋ ಸಲುವಾಗಿ ಭಾರತೀಯ ಜನತಾ ಪಾರ್ಟಿಯ ನಾಯಕರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅದರಲ್ಲಿ ಸಿ ಟಿ ರವಿ ಅವರನ್ನು ಟಾರ್ಗೆಟ್ ಮಾಡಿ ಈ ಕೆಲಸವನ್ನು ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇನ್ನು ಇಲ್ಲಿಗೆ ನಿಲ್ಲಿಸಬೇಕು. ಇಂಥದಕ್ಕೆಲ್ಲ ಸಿ ಐ ಡಿ ತನಿಖೆ ಅನ್ನುವಂಥದ್ದಕ್ಕೆ ಹೋಗಿ ಹೋಗಿದ್ ನೋಡಿದ್ರೆ ಸರ್ಕಾರ ಎಷ್ಟು ಬಿಜೆಪಿ ಲೀಡರ್ಸ್ ಮೇಲೆ ಹೆದರಿಕೆ ಆಗಿದೆ, ಅವ್ರು ಟಾರ್ಗೆಟ್ ಇಟ್ಟು ಇವತ್ತು ಹರಾಸ್ಮೆಂಟ್ ಮಾಡ್ತಾ ಇದಾರೆ, ಅದು ಉದಾಹರಣೆ.
ಯಾಕೆ ಟಾರ್ಗೆಟ್ ಮಾಡಿದೆ ಸರ್?
ಈಗ ಇತ್ತೀಚೆಗೆ ಏನು ಮೂಡ ಹಗರಣ ಮತ್ತು siddaramaiah ಇಲ್ಲಿವರೆಗೆ ಸೇಫ್ ಇದ್ರು. ಯಾವಾಗ ಮೂಡ ಹಗರಣ ಹೊರಗೆ ಬಂತು, ಯಾವಾಗ ವಾಲ್ಮೀಕಿ ಕಾರ್ಪೊರೇಷನ್ ಅಲ್ಲಿ ಸ್ಕ್ಯಾಮ್ ಹೊರಗೆ ಬಂತು, ನೂರಾರು ಕೋಟಿ ಅವ್ಯವಹಾರ, ಮೂಡ ಹಗರಣದಲ್ಲಿ ಬದಲಿ ನಿವೇಶನ ತಗೊಂಡಿದ್ದು, ಅವೆಲ್ಲ ಕಾನೂನು ಬಾಹಿರ. ಅವೆಲ್ಲ ಹೊರಗಡೆ ಬಂದು ಪಬ್ಲಿಕ್ ಡಿಸ್ಕಷನ್ ಆಗಿ ಎಲ್ಲಿವರೆಗೆ siddaramaiah ರಾಜೀನಾಮೆ ಕೊಡುವ ಹಂತಕ್ಕೆ ಬಂದಿದೆ. ಅದಕ್ಕಾಗಿ ಇವೆಲ್ಲವನ್ನು ಡೈವರ್ಟ್ ಮಾಡೋ ಸಲುವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿ ನಾಯಕರು ಈ ಎಲ್ಲ siddaramaiah ವಿರುದ್ಧ ಹೋರಾಟ ಮಾಡಬಾರ್ದು, ಈ ಕಾಂಗ್ರೆಸ್ ಪಾರ್ಟಿ ವಿರುದ್ಧ ಹೋರಾಟ ಮಾಡಬಾರದು ಅನ್ನೋಂಥ ಕಾರಣದ ಸಲುವಾಗಿ ಒಂದು ಹೆದರಿಕೆಯ ಒಂದು ವಾತಾವರಣ ನಿರ್ಮಾಣ ಮಾಡೋ ಸಲುವಾಗಿ ಈ ಟಾರ್ಗೆಟ್ ಇಟ್ಟು ಕೆಲಸ ಮಾಡ್ತಾರೆ. ಇದನ್ನ ಇದನ್ನೇ ಇವತ್ತು ಇವೇ ಇವೇ ಕೇಸ್ ಮೊದಲು ಹಾಕ್ಬೋದಾಗಿತ್ತಲ್ಲ. ಇವತ್ತು ಕರೋನಾದ ಬಗ್ಗೆ ಅಲ್ಲಿ ಅದಕ್ಕೂ ತನಿಖೆ ಚಾಲು ಮಾಡಿದ ಎಫ್ ಐ ಆರ್ ಫೈಲ್ ಮಾಡಿದ್ದಾರೆ. siddaramaiah ಬಂದ ಮೇಲೆ ಮಾಡ್ಬೋದಾಗಿತ್ತಲ್ಲ. ಈ ಕುನ್ನಾ ಅವ್ರು, ಜಸ್ಟಿಸ್ ಕುನ್ನಾ ಅವರು ಆಯೋಗ ಮಾಡಿದ್ದಾರೆ, ಅದು ಇನ್ನೂ ವರದಿ ಕೊಟ್ಟಿಲ್ಲ. ಒಂದು ಇಂಟೀರಿಯಂ ರಿಪೋರ್ಟ್ ತಗೊಂಡು ಅದರ ಆಧಾರ ಮೇಲೆ ನೀವು ಎಫ್ ಐ ಆರ್ ಫೈಲ್ ಮಾಡ್ತೀರ ಅಂದ್ರೆ ಇದು ಟಾರ್ಗೆಟ್ ಅಲ್ಲದ ಮತ್ತೇನಿದೆ? ಈಗ ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಹಾಕಿಸಿದ್ರಿ, ಅದು ಮೊದಲೇ ಯಾಕೆ ಮಾಡಲಿಲ್ಲ? ಆರು ತಿಂಗಳು ಮುಂಚೆ ಯಾಕೆ ಮಾಡಲಿಲ್ಲ? ಒಂದು ವರ್ಷ ಮುಂಚೆ ಯಾಕೆ ಮಾಡಲಿಲ್ಲ? ಕಂಪ್ಲೇಂಟ್ ಕೊಟ್ಟಾಗ ಯಾಕೆ ಮಾಡಲಿಲ್ಲ? ಈಗ ಯಾಕೆ ಮಾಡ್ತೀರಿ? ಇವೆಲ್ಲ ಟಾರ್ಗೆಟ್ ಇಟ್ಟು ಬಿಜೆಪಿ ನಾಯಕನ ಹೆದರಿಸುವಂತ ಕೆಲಸ ಇಲ್ಲ ಆಗ್ತದೆ.
ಸರ್, ಈಗ ದಾವಣಗೆರೆಯಲ್ಲಿ ಯಡಿಯೂರಪ್ಪ ಜನ್ಮದಿನ ಆಚರಣೆ ಮಾಡ್ತಿದ್ರು. ಆಮೇಲೆ ಒಂದು ಒಂದು ತಿಂಗಳು ಒಂದು ಒಂದು ವಾರದಲ್ಲೇ ನಾವು ವಕ್ಫ್ ಹೋರಾಟ ಸ್ಟಾರ್ಟ್ ಮಾಡ್ತೀವಿ.